ನಮ್ಮಪ್ಪನ ಬಗ್ಗೆ ಹೇಳೋದಾದ್ರೆ ಗಂಟೆಗಲೆ ಮಾತಾಡಬೇಕಾಗತ್ತೆ ಏನಂದ್ರೆ ಎಸ್ಪೆಷಲಿ ಈತ ಒಂದು ಟೈಟಲ್ ಬಂದಾಗ ನನಗೆ ನಿಜವ್ ಬಾಯ್ ಜನ್ ಪ್ರೇಮ್ ಪ್ರೇಮ್ ಕರೆದ್ರು ಬಂದು ಲಾಂಚ್ ಮಾಡ್ಕೊಡೋ ನಾನು ಯಾಕೆ ಕರೀತವ್ರೆ ನಾನು ಇವ್ರಿಗಿಂತ ಜೂನಿಯರ್ ಅಲ್ವಾ ಅಂತ ಇಪ್ಪತ್ತೈದು ವರ್ಷ ತುಂಬಿದ್ದೆ ಸಿನಿಮಾ ಇಂಡಸ್ಟ್ರಿಗೆ ಬಂದು ಇವ್ರು ಬಂದಾಗ ನಾನು ಚಡ್ಡಿ ಹಾಕಿ ಮಾಡ್ತಿದ್ದೆ ಆಮೇಲೆ ಟೈಟಲ್ ನೋಡಿದಾಗ ಅನ್ಸುತ್ತೆ ಓಕೆ ಮೇ ಬಿ ಅಪ್ಪ ಐ ಲವ್ ಯು ಅನ್ನೋ ಟೈಟಲ್ಗೆ ಮೇ ಬಿ ಥಾಟ್ ಐ ವಿಲ್ ಬಿ ಸೂಟಬಲ್ ಅಂತ ಇನ್ನು ಅಪ್ಪನ ಬಗ್ಗೆ ನಾನು ಮಾತಾಡೋದಕ್ಕಿಂತ ಆ್ಯಕ್ಚುಲಿ ಇಲ್ಲಿರೋ ಪ್ರತಿಯೊಬ್ಬರಿಗೂ ಅವ್ರ ಜೊತೆ ಒಂದು ಮೆಮೊರಿ ಅವ್ರ ನೆನಪು ಇದ್ದೇ ಇರುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ ಸಾವಿರ ಈಗ ಒಂದು ಚೆನ್ನಾಗಿ ಕೇಳಿದ್ರು ಎಲ್ಲರನ್ನೂ ಬೈತಾನೆ ಮಾತು ಶುರು ಮಾಡ್ತಿದ್ರು ಅಂತ ನಾನು ಆ ವಿಚಾರದಲ್ಲಿ ಏನು ಬೇರೆ ಭಾವ ಮಾಡಿಲ್ಲ ನನಗೂ ಬೈತೇ ಶುರು ಮಾಡೋರು ಯಾವ್ದನ್ನ ಮೈಕಲ್ಲಿ ಹೇಳೋಕ್ಕಾಗಲ್ಲಮ್ಮ ಸೊ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಬಟ್ ಈ ವ್ಯಕ್ ಒಂದು ಈ ಹಾಡು ಮತ್ತೆ ನಾನು ನೋಡ್ತಾ ನನಗೇನು ಅನಿಸ್ತು ಅಂದರೆ ಅದು ಯುವಕನಾಗಿ ಒಂದು ಹೇಳ್ತೀನಿ ತಂದೆ ಇರೋವರೆಗೂ ಅವ್ರ ವ್ಯಾಲ್ಯೂ ಯಾವ ಯುವಕನಿಗೂ ಗೊತ್ತಾಗಲ್ಲ ಕಳ್ಕೊಂಡ ಮೇಲೆ ಅವ್ರ ವ್ಯಾಲ್ಯೂ ಏನು ಅವ್ರ ತೂಕ ಏನು ಅವ್ರ ಬೆಲೆ ಏನು ಅಂತ ನನಗೆ ಗೊತ್ತಾಗುತ್ತೆ ನನಗೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ನನ್ನ ತಂದೆನ ಬಿಟ್ಟು ಹೋದಾಗ ಅದಾದ ನಂತರ ಜೀವನ ಏನು ಅದಕ್ಕೆ ಮುಂಚೆ ಜೀವನ ಏನು ಅದ್ರ ಕಷ್ಟ ಏನು ಅಂತ ನಾನು ಚೆನ್ನಾಗಿ ನೋಡಿದ್ದೀನಿ ಅದನ್ನು ನೋಡೋಕ್ಕೆ ಮುಂಚೆನೆ ನಿಮಗೆ ಅವಕಾಶ ಇದ್ದರೆ ನಿಮ್ಮ ತಂದೆ ಅವ್ರ ನಿಮ್ಮ ಜೊತೆಲಿ ಅವ್ರ ಪ್ರೀತಿಗೆ ಅವ್ರ ಕಷ್ಟಕ್ಕೆ ಒಂದು ಬೆಲೆ ಕೊಟ್ಟು ಪ್ರತಿಯೊಬ್ಬರು ನಿಮ್ಮ ತಂದೆ ಸಿಕ್ಕಾಗ ಒಂದು ಅಪ್ರಿಸಿಯೇಷನ್ ಕೊಡಿ ಅಷ್ಟೇ ಅದಕ್ಕಿಂತ ಜಾಸ್ತಿ ಏನು ಕೇಳಲ್ಲ ಅಂತ ಐ ಲುಕ್ ಟು ಪ್ರೇಮ್ ಅವ್ರನ್ನ ಹೋಗ್ಬಿಟ್ಟು ಹೇಳ್ತೀನಿ ಯಾಕಂದ್ರೆ ಇವರು ಹೀರೋ ಆದರೂ ಸಹ ನಮ್ಮ ಇಂಡಸ್ಟ್ರಿಗೆ ಒಂದು ಹೀರೋಯಿನ್ ತಂದಿದ್ದಾರೆ ಮನೆಯಿಂದ ವೆರಿ ಲಕ್ಕಿ ಹೀರೋಯಿನ್ ಸಿನಿಮಾ ಬಗ್ಗೆ ನನಗೆ ಆ್ಯಕ್ಚುಲಿ ಈ ಹಾಡುಗಳು ಮುಖಾಂತರ ನಾನು ಕವಿರಾಜ್ ಸರ್ಗೆ ಆ್ಯಕ್ಚುಲಿ ಸ್ಪೆಷಲ್ ಆಗಿ ಮೆನ್ಷನ್ ಮಾಡಲೇಬೇಕಾಗಿದೆ ಯಾಕಂದರೆ ನನ್ನ ಮೊದಲನೇ ಸಿನಿಮಾಗೆ ಅವರೇ ಇವತ್ತಿಗೂ ಆ ಹಾಡುಗಳು ಎಷ್ಟೋ ಜನ ಕೇಳ್ತಾರೆ ಬಂದು ನನಗೆ ಹೇಳ್ತಾರೆ ಹಾಡು ತುಂಬ ಚೆನ್ನಾಗಿತ್ತು ಸರ್ ನಾನು ಬರೆದು ಇಲ್ಲ ಮಾಡೋ ಇಲ್ಲ ಎಲ್ಲ ಪಾಪ ಕ್ರೆಡಿಟ್ ಅವರಿಗೆ ಅವ್ರಿಗೆ ಹೋಗ್ಬೇಕಾಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನನಗೂ ಒಂದು ನನ್ನ ಕೈಯಲ್ಲಿ ಒಂದು ಒಳ್ಳೆ ಮ್ಯೂಸಿಕಲ್ಲಿ ಕೊಟ್ಟಿದ್ದೀರಾ ಸರ್ ಥ್ಯಾಂಕ್ ಯು ಆ್ಯಂಡ್ ಅಪ್ಪ ಎಲ್ಲ ಬಗ್ಗೆ ಹೇಳೋದಾದ್ರೆ ನಾನೇ ಅವ್ರದ್ದು ಪ್ರತಿಯೊಂದು ಪ್ಲಸ್ ಅವ್ರ ಬ್ಯಾನರ್ ಬೇರೆ ಆ್ಯಂಡ್ ಅವ್ರು ಬೇರೆ ಥರ ನಾವು ಅವ್ರನ್ನ ಚಿಕ್ಕ ವಯಸ್ಸಲ್ಲಿ ನೋಡಿ ನೋಡಿದ ರೀತಿಯೇ ಬೇರೆ ಈಗ ಅವ್ರು ಮಾಡ್ತಾ ಇರೋ ಪಾತ್ರಗಳೇ ಬೇರೆ ಸರ್ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸೊಸೈಟಿಗೆ ಏನು ಕೊಡಬೇಕು ಅಂತಿದ್ದೀರಾ ನಿಮ್ಮ ಎಫರ್ಟ್ಸ್ ಸಕ್ಸಸ್ ಆಗಲಿ ಅಂತ ಕೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಥ್ಯಾಂಕ್ ಯು ಆ್ಯಂಡ್ ಸಂಜೆ ಆ್ಯಂಡ್ ಜೀವಿತ ಆಲ್ ದ ವೆರಿ ವೆರಿ ಬೆಸ್ಟ್ ಯು ಬೋತ್ ಆ್ಯಂಡ್ ಅಫ್ಕೋರ್ಸ್ ನಮ್ಮ ಬಾಯ್ಜಾನ್ ಒಂದು ಸ್ಪೆಷಲ್ ರೋಲ್ ಮಾಡಿದ್ದಾರೆ ಈ ಸಿನಿಮಾಲ್ಲಿ ಆ್ಯಕ್ಚುಲಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಇವ್ರನ್ನ ಅಣ್ಣ ಅಂತ ಕರೆಯೋಕ್ಕೆ ಬೇಜಾರಾಗುತ್ತೆ ಯಾಕಂದರೆ ಎಲ್ಲರೂ ಒಂದು ಸೆಕೆಂಡ್ ನನ್ನ ನೋಡ್ತಾರೆ ಇವರು ನಿನಗೆ ಅಣ್ಣ ಅಣ್ಣ ಅಂತ ಸೊ ಥ್ಯಾಂಕ್ ಯು ಸರ್ ಇಪ್ಪತ್ತೆರಡು ವರ್ಷ ಆದ್ರೂ ನಮ್ಗಿಂತ ಚಿಕ್ಕೋತ್ತರ ಕಾಣಿಸ್ತಾ ಇದೀರ ಥ್ಯಾಂಕ್ ಯು ವೆರಿ ಮಚ್ ಇನ್ನು ಮೂವತ್ತು ವರ್ಷ ನೀವು ಹಿಂಗೆ ಏರಿ ನಾವು ಬಂದು ನಿಮ್ಮ ಕ್ಯಾರೆಕ್ಟರ್ ಮಾಡೋ ಥರ ಆಗ್ತೀವಿ ಅವಾಗ ಮತ್ತೊಮ್ಮೆ ಇಡೀ ತಂಡಕ್ಕೆ ಆಲ್ ದ ಬೆಸ್ಟ್ ಹೇಳ್ತಾ ನಮ್ಮ ಮಾತನ್ನ ಮುಗಿಸ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸೋ ಮಚ್ ಅಭಿಷೇಕ್ ಅಭಿಷೇಕ್ ಹೇಳಿದ್ರೆ ನಿಜವಾಗ್ಲು ಅಪ್ಪ ಅನ್ನೋ ಅಸ್ತಿತ್ವ ಇದ್ದಾಗೆ ನಾವು ಅದನ್ನ ಫೀಲ್ ಮಾಡ್ಬೇಕು ಜೊತೆಗೆ ರೆಸ್ಪೆಕ್ಟ್ ಮಾಡ್ಬೇಕು ಅಂತ ತಬ್ಲಾ ನಾಣಿ ಸರ್ ಹಾಗೆ ನಮ್ಮ ನಿರ್ದೇಶಕರು ಆತರ ವಾರಿ ಅವರು ನೆನಪಿನ ಕಾಣಿಕೆಯನ್ನು ಹೇಳೋದ್ರ ಮೂಲಕ ಅಭಿಷೇಕ್ ಥ್ಯಾಂಕ್ ಯು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ Thank you so much. Thank you.